ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆಯುವವರ ಎಡದ ಪಾದ ಕಿರಿ ಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ನಮ್ಮ ಜನರ ಸ್ವಭಾವನೆ ತುಂಬ ವಿಚಿತ್ರ. ಏನು ಮಾಡಿದರೂ ಅವ್ರು ಸಹಿಸೋದಿಲ್ಲ. ಒಂದಾಡಿದರೆ ಕಡಿಮೆ, ಎರಡು ಮಾತಾಡಿದರೆ ಹೆಚ್ಚು ಅನ್ನುವಂಥ ಸ್ವಭಾವ. ಸತ್ಕಾರ್ಯಗಳನ್ನು ಕಂಡು ಮೆಚ್ಚುವಂಥ, ಸಹಿಸುವಂಥ, ಬೆಂಬಲಿಸುವಂಥ ಗುಣ ಎಷ್ಟೋ ಜನರಿಗೆ ಇರೋದಿಲ್ಲ. ಅಂಥವರು ಮೊಸರಿನಲ್ಲೂ ಕಲ್ಲು ಹುಡ್ಕುವಂಥ ಜನ. ಅಂಥವರ ಬದುಕಿಗೆ ಕನ್ನಡಿ ಹಿಡಿದಂತೆ ಇದೆ ಅಂಬಿಗರ ಚೌಡಯ್ಯನವರ ಈ ವಚನ. ಚೌಡಯ್ಯನವರು ಗಣಾಚಾರಿಗಳಿದ್ದಂತೆ. ಹೇಳಬೇಕಾದ್ದನ್ನು ಸ್ಪಷ್ಟವಾಗಿ, ನೇರವಾಗಿ, ನಿಷ್ಠುರವಾಗಿ ಹೇಳುವ ಗುಣ ಅವರಲ್ಲಿದೆ. ಮಾನವನ ಮನ ನೊಂದೀತು ಅಂತ ಹೇಳಿ ಸತ್ಯಕ್ಕೆ ಅಪಚಾರ ಮಾಡುವಂಥವ್ರಲ್ಲ. ಪ್ರಸ್ತುತ ವಚನವನ್ನೇ ತೆಗೆದುಕೊಂಡ್ರೆ ಇಲ್ಲಿ ಭೂತ, ಚಾತಕ, ಕಾಮಿ, ಕರ್ಮಿ, ಸಂಸಾರಿ, ಮೃಗ, ಜಡದೇಹಿ, ಚಕೋರ ಇಂಥ ನಿದರ್ಶನಗಳ ಮೂಲಕ ಜನರ ಮನಸ್ಸಿನ ಸ್ವಭಾವ ಎಂತಹದು ಅಂತ ಮನಗಾಣಿಸಿದ್ದಾರೆ. ಮಾನವ ಈ ಲೋಕಕ್ಕೆ ಬಂದ ಮೇಲೆ ಬದುಕಲಿಕ್ಕಾಗಿ ಉಣ್ಣುವಂಥದ್ದು ಸಹಜ. ಕೆಲವರು ಹೆಚ್ಚು, ಕೆಲವರು ಕಡಿಮೆ ಊಟ ಮಾಡ್ಬೋದು. ಅದು ಅವರವರ ಸ್ವಭಾವ, ಮಾಡುವಂಥ ಕೆಲಸ, ರೂಢಿಗೆ ಸಂಬಂಧಿಸಿದ್ದು. ಒಬ್ಬ ಬೇರೆಯವ್ರಿಗಿಂತ ಹೆಚ್ಚು ಉಣ್ತಾನೆ ಅಂದರೆ ಅವನಿಗೆ ಅರಿಸಿಕೊಳ್ಳುವಂಥ ತಾಕತ್ತಿದೆ ಅಂತ ಮೆಚ್ಚಬೇಕು. ಆದರೆ ಈ ಜನರು ಏನು ಹೇಳ್ತಾರೆ, ಅವನೇನಪ್ಪ ಭೂತ್ನಂತೆ ಉಣ್ತಾನೆ ಅಂತ ಲೇವಡಿ ಮಾಡ್ತಾರೆ. ಮತ್ತೊಬ್ಬ ಕಡಿಮೆ ಉಣ್ಣೋದನ್ನು ನೋಡಿ ಇವನು ಚಾತಕ ಅಂತ ಹೇಳ್ತಾರೆ. ಚಾತಕ ಅಂತ ಅನ್ನುವಂಥದ್ದು ಒಂದು ಪಕ್ಷಿ. ಅದು ಮಳೆಯ ನೀರನ್ನು ಮಾತ್ರ ಕುಡಿದು ಬದುಕುತ್ತೆ ಅಂತ ಪ್ರತೀತಿ ಇದೆ. ಇವನು ಸಹ ಅಂಥ ಪಕ್ಷಿಯಂತೆ ಅಂತ ಹೀಗಳಿತಾರೆ. ಉಂಡ್ರು ಉಳಿದಿದ್ರು ಸಹಿಸುವಂಥ ಸ್ವಭಾವ ಕೆಲವ್ರಿಗಿರೋದಿಲ್ಲ. ಮುಂದಿನ ನಿದರ್ಶನ ಕಾಮನೆಗಳಿಗೆ ಸಂಬಂಧಿಸಿದ್ದು.
ಮನುಷ್ಯನಿಗೆ ಹತ್ತು ಹಲವು ಬಯಕೆಗಳಿರ್ತಾವೆ. ಅವುಗಳನ್ನು ತೃಪ್ತಿಪಡಿಸಿಕೊಳ್ಳುವಂತಹ ವ್ಯಕ್ತಿಗಳನ್ನು ಕಂಡಾಗ ಇವನೊಬ್ಬ ಕಾಮಿ, ಇವನ ಬೈಕ್ಗಳಿಗೆ ಮಿತಿನೇ ಇಲ್ಲ ಅಂತ ಮೂಗು ಮುರಿತಾರೆ. ಆತ ತನ್ನ ಬೈಕ್ಗಳನ್ನ ಮಿತಗೊಳಿಸ್ಕೊಂಡ್ರೆ ಇವನು ಕೆಲಸಗೇಡಿ ಅಂತ ನಾಲಿಗೆ ಹರಿಬಿಡ್ತಾರೆ. ಕೆಲವರು ಊರಲ್ಲಿ ಮತ್ತೆ ಕೆಲವರು ಕಾಡಲ್ಲಿ ವಾಸ ಮಾಡೋದುಂಟು. ಆಗಲೂ ಜನರು ಹೇಗೆ ನಿಂದೆ ಮಾಡ್ತಾರೆ ನೋಡಿ. ಊರಲ್ಲಿದ್ದರೆ ಸಂಸಾರಿ ಅಂತಾರೆ, ಅದರಲ್ಲೇ ಬಿದ್ದು ಒದ್ದಾಡ್ತಾನೆ ಅಂತ ಹೀಯಾಳಿಸ್ತಾರೆ. ಊರಿನ ಸವಾಸನ ಬೇಡ ಅಂತ ಹೇಳಿ ಅಡವಿ ಸೇರಿದರೆ ಅವನೇನು ಮನುಷ್ಯನ ಮೃಗಜಾತಿ ಇದ್ದ ಹಾಗೆ. ಹಾಗಾಗಿ ಮೃಗಗಳ ಜೊತೆ ವಾಸ ಮಾಡಲಿಕ್ಕೆ ಅರ್ಹ, ಅದಕ್ಕಾಗಿ ಅಡವಿಯಲ್ಲೇ ಇದ್ದಾನೆ ಅಂತ ಹಂಗಿಸ್ತಾರೆ. ಮನುಷ್ಯನ ವಿಶ್ರಾಂತಿಗೆ ನಿದ್ರೆ ಬೇಕೇ ಬೇಕು. ಕೆಲವರು ಮಲಗಿದ ತಕ್ಷಣ ಗಾಢ ನಿದ್ರೆಗೆ ಜಾರ್ತಾರೆ. ಅಂಥವ್ರನ್ನ ಕಂಡಾಗ ಪರವಾಗಿಲ್ಲಪ್ಪ, ನೀನು ಪರಮ ಸುಖಿ ಅಂತ ಮೆಚ್ಚುಗೆ ಸೂಚಿಸ್ಬೇಕು ತಾನೆ. ಯಾಕೆ ಅಂದರೆ ಎಷ್ಟೋ ಜನರಿಗೆ ನಿದ್ರೆ ಬರದೆ ರಾತ್ರಿಯೆಲ್ಲ ಒದ್ದಾಡಿ ಸುಸ್ತಾಗ್ತಾರೆ. ಹಾಗಾಗಿ ಅವ್ರಿಗೆ ಯಾವ ಕೆಲಸನೂ ಮಾಡಲಿಕ್ಕೆ ಆಗದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಒಬ್ಬ ಇಂಥ ಸ್ಥಿತಿಗೆ ತಲುಪಿ ನಿದ್ರೆ ಮಾಡೋದಿಲ್ಲ ಅಂತ ತಿಳಿದಾಗ ಆಗ ಜನರು ಅವನ ಬಗ್ಗೆ ಕರುಣೆ ತೋರಬೇಕಾಗಿತ್ತು. ಆದರೆ ಕರುಣೆ ತೋರದೆ ನಾಲಿಗೆಯನ್ನು ಹರಿಬಿಡ್ತಾರೆ. ಇವನೊಬ್ಬ ಸೋಮಾರಿ, ಚಕೋರ ಅಂತೆಲ್ಲ ಅವಹೇಳನ ಮಾಡ್ತಾರೆ. ಚಕೋರ ಪಕ್ಷಿ ಬೆಳದಿಂಗಳನ್ನು ಆಸ್ವಾದಿಸಿ ಬದುಕುತ್ತೆ ಅನ್ನುವಂಥ ನಂಬಿಕೆ. ಹೀಗೆ ಪ್ರತಿಯೊಂದಕ್ಕೂ ಪ್ರತಿಕ್ರಿಯಿಸಿ ತಮ್ಮ ನಾಲಿಗೆ ಚಪಲವನ್ನು ತೀರಿಸಿಕೊಳ್ತಾರೆ. ಟೀಕೆ ಸಕಾರಾತ್ಮಕವಾಗಿದ್ದರೆ ಸ್ವಾಗತಾರ್ಹ. ಆದರೆ ಅವ್ರದ್ದು ಸಕಾರಾತ್ಮಕ ಟೀಕೆ ಅಲ್ಲ, ಅದು ನಕಾರಾತ್ಮಕ ಪ್ರತಿಕ್ರಿಯೆ. ಅಂಥವ್ರ ಬಗ್ಗೆ ಹೆಚ್ಚು ಗಮನ ಹರಿಸದೆ ತನ್ನಷ್ಟಕ್ಕೆ ತಾನಿರುವಂಥದ್ದು ಒಳ್ಳೆಯದು ಅನ್ನೋ ಸಂದೇಶ ಚೌಡಯ್ಯನವರ ಈ ವಚನದಲ್ಲಿ ಇದೆ. ಈ ನೆಲೆಯಲ್ಲೇ ಅಲ್ಲಮ ಪ್ರಭುದೇವರ ಒಂದು ವಚನ ನೆನಪಾಗುತ್ತೆ. ಹಗಲ ಇರುಳ ಮಾಡಿ, ಇರುಳ ಹಗಲ ಮಾಡಿ, ಆಚಾರವ ಅನಾಚಾರವ ಮಾಡಿ, ಅನಾಚಾರವ ಆಚಾರವ ಮಾಡಿ, ಭಕ್ತನ ಭವಿಯ ಮಾಡಿ, ಭವಿಯ ಭಕ್ತನ ಮಾಡಿ, ನುಡಿಬವರ ಮಾತ ಕೇಳಲಾಗದು ಗುಹೇಶ್ವರ.
ಅಂದರೆ ಎಂಥವ್ರ ಮಾತನ್ನ ಕೇಳಬಾರ್ದು ಅಂತ ಸ್ಪಷ್ಟ ನಿರ್ದೇಶನವನ್ನು ನೀಡಿದ್ದಾರೆ ಪ್ರಭುದೇವರು. ಕೆಲವ್ರಿಗೆ ಆಚಾರವೇ ಅನಾಚಾರವಾಗಿ, ಅನಾಚಾರವೇ ಆಚಾರವಾಗಿ ಕಾಣುತ್ತೆ. ಭಕ್ತನೇ ಭವಿ ಆಗ್ತಾನೆ, ಭವಿನೇ ಭಕ್ತನಾಗ್ತಾನೆ. ಇಂಥವ್ರು ಒಂದರ್ಥದಲ್ಲಿ ತಲೆ ತಿರುಕರಿದ್ದ ಹಾಗೆ. ಅವ್ರಿಗೆ ಟೀಕೆ ಮಾಡೋದೇ ಒಂದು ಉದ್ಯೋಗ. ಅಂಥ ಟೀಕಾಕಾರರ ಮಾತಿಗೆ ಸೊಪ್ಪು ಹಾಕದೆ ಮಾಡಬೇಕಾದಂಥ ಕಾಯಕ ಮಾಡಬೇಕು ಅನ್ನುವಂಥ ನಿರ್ದೇಶನ ಶರಣರದ್ದು. ನೀವು ಏನೇ ಒಳ್ಳೆ ಕಾರ್ಯ ಮಾಡಿದರೂ ಸಹಿಸುವ ಗುಣ ಕೆಲವ್ರಿಗೆ ಇರೋದಿಲ್ಲ. ಮತ್ಸರದ ಮೊಟ್ಟೆಗಳಂತೆ ವರ್ತಿಸ್ತಾರೆ. ಮತ್ಸರ, ದ್ವೇಷ ಕಾರದೇ ಇದ್ದರೆ ಬಹುಶಃ ಅವ್ರಿಗೆ ಉಂಡನ್ನ ಅರಗೋದಿಲ್ಲ ಅಂತ ಸಹಜವಾಗಿಯೇ ಗ್ರಾಮೀಣರು ಮಾತನಾಡ್ತಾ ಇರ್ತಾರೆ. ಶರಣರು ಮಾನವನ ಮನಸ್ಸಿನ ಸ್ವಭಾವವನ್ನು ತುಂಬ ಚೆನ್ನಾಗಿ ಈ ವಚನದಲ್ಲಿ ಗುರುತಿಸಿದ್ದಾರೆ. ಹಾಗಾಗಿ ಯಾರೋ ಏನೋ ಟೀಕೆ ಟಿಪ್ಪಣಿ ಮಾಡಿ ತೇಜೋವಧೆ ಮಾಡಿದರು ಅಂತ ಹೇಳಿ ನೊಂದ್ಕೊಳ್ಬೇಕಾಗಿಲ್ಲ. ಹಾಗಂತ ಅವ್ರ ಮೇಲೆ ದ್ವೇಷ ಕಾರುವ ಅಗತ್ಯನೂ ಇಲ್ಲ. ಹಾಗೆ ದ್ವೇಷ ಕಾರ್ಲಿಕ್ಕೆ ಮುಂದಾಗುವಂಥದ್ದು ಒಂದರ್ಥದಲ್ಲಿ ಹೇಸಿಗೆ ಮೇಲೆ ಕಲ್ಲೆಸೆದು ನಾವೇ ಹಿಂಸೆ ಅನುಭವಿಸುವಂತೆ ಆಗ್ಬೋದು. ಮನುಷ್ಯ ತನ್ನ ಮನಸ್ಸಿಗೆ ಅಂಜಿ ಮನದೊಡೆಯ ಮಹಾದೇವ ಮೆಚ್ಚುವಂತೆ ನಡೆಯಬೇಕಾದ್ದೇ ಬಹಳ ಮುಖ್ಯ.
ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು. ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು. ಉಂಡರೆ ಭೂತನೆಂಬರು, ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು. ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸಿದರೆ ಕಾಮಿ ಎಂಬರು. ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಉಂಡರೆ ಭೂತನೆಂಬರು. ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು. ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು. ನಿದ್ರೆಗೈದರೆ ಜಡದೇಹಿ ಎಂಬರು, ನಿದ್ರೆಗೈದಡೆ ಜಡದೇಹಿ ಎಂಬರು. ಎದ್ದಿದ್ದರೆ ಚಕೋರನೆಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡಪಾದ ಕಿರಿ ಕಿರುಗುಣಿಯಲಿ ಮನೆ ಮಾಡು, ಎಡಪಾದ ಕಿರಿ ಕಿರುಗುಣಿಯಲಿ ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ, ಎಂದಾತ ನಮ್ಮ ಅಂಬಿಗರ ಚೌಡಯ್ಯ, ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಉಂಡರೆ ಭೂತನೆಂಬರು, ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಉಂಡರೆ ಭೂತನೆಂಬರು, ಉಂಡರೆ ಭೂತನೆಂಬರು, ಉಂಡರೆ ಭೂತನೆಂಬರು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.